1973-74ರಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಡಿ ದೇವರಾಜ ಅರಸು ಅವರ ಅವಧಿಯಲ್ಲಿ, ನಂಜನಗೂಡಿನ ಶಾಸಕರಾಗಿದ್ದ ಕೆಬಿ ಶಿವಯ್ಯ ಅವಧಿಯಲ್ಲಿ ನಂಜನಗೂಡಿನಲ್ಲಿ 72 ವಸತಿ ಗೃಹಗಳನ್ನು ನಿರ್ಮಿಸಲಾಗಿದೆ. ಆರಂಭದ ಕೆಲ ವರ್ಷಗಳು ಈ ವಸತಿ ಗೃಹಗಳು ಸಾಕಷ್ಟು ಬಳಕೆಯಾಯಿತು. ಕಾಲಕ್ರಮೇಣ ಸರ್ಕಾರಗಳು ಬದಲಾಗುತ್ತಿರುವ ಜೊತೆಗೆ ಈ ವಸತಿ ಗೃಹಗಳು ನಿರ್ಲಕ್ಷ್ಯಕ್ಕೆ ಒಳಗಾಗಿವೆ. 72 ವಸತಿ ಗೃಹಗಳ ಪೈಕಿ ಸುಮಾರು 30 ವಸತಿ ಗೃಹಗಳು ಮಾತ್ರ ಪ್ರಸ್ತುತ ಬಳಕೆಯಾಗುತ್ತಿವೆ. ಉಳಿದವು ಪಾಳು ಬಂಗಲೆಗಳಾಗಿ ಪರಿವರ್ತನೆಯಾಗಿವೆ. ಕಟ್ಟಡಗಳನ್ನ ಗಿಡ ಗಂಟೆಗಳು ಮುಚ್ಚಿ ಹಾಕಿವೆ. ಮಳೆ ಬಂದರೆ ಸೋರುತ್ತದೆ. ವಾಸಕ್ಕೆ ಯೋಗ್ಯವಿಲ್ಲದೆ ಭೂತ ಬಂಗಲೆಗಳನ್ನ ನಾಚಿಸುವಂತೆ ಸರ್ಕಾರವನ್ನ ಹಂಗಿಸುತ್ತಿದೆ. ಅಧಿಕಾರಿ ಸಿಬ್ಬಂದಿಗೆ ಉಳಿಯಲು ಸಾಕಷ್ಟು ಭತ್ಯೆ ನೀಡಲಾಗುತ್ತಿದೆ. ಸ್ವಂತ ವಸತಿ ಗೃಹಗಳಿದ್ದರೂ ಬಾಡಿಗೆ ಮನೆಗಳನ್ನ ಆಶ್ರಯಿಸಿದ್ದಾರೆ. ಕಾರಣ ನಿರ್ವಹಣೆ ಇಲ್ಲದಿರುವುದು. ನೀರಾವರಿ ಇಲಾಖೆಯನ್ನ ಸ್ವಚ್ಛಗೊಳಿಸುವ ಜವಾಬ್ದಾರಿ ಹೊತ್ತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಈ ವಸತಿ ಗೃಹಗಳನ್ನ ನೋಡಿದ್ರೆ ಸಂಬಂಧಪಟ್ಟ ಅಧಿಕಾರಿಗೆ ಕ್ಲಾಸ್ ತೆಗೆದುಕೊಳ್ಳುವುದು ಗ್ಯಾರಂಟಿ. ಯಾಕಂದ್ರೆ ಒಂದು ಮೂಲದ ಪ್ರಕಾರ ನಿರ್ವಹಣೆ ಖರ್ಚು ತೋರಿಸಲಾಗುತ್ತಿದೆ ಎಂಬ ಮಾಹಿತಿ ಕೇಳಿಬಂದಿದೆ. ಕೂಡಲೇ ನೀರಾವರಿ ಇಲಾಖೆ ಸಚಿವರು ಈ ವಸತಿ ಗೃಹಗಳತ್ತ ಗಮನ ಹರಿಸಿದ್ರೆ ಉತ್ತಮ. ಯಾಕಂದ್ರೆ ಇಲ್ಲಿ ವಾಸ ಮಾಡಬೇಕಿರುವುದು ನಿಮ್ಮ ಇಲಾಖೆಯ ಸಿಬ್ಬಂದಿ ಹಾಗೂ ಅಧಿಕಾರಿಗಳೇ ಆಗಿದ್ದು, ಸದ್ಯ ಇಲ್ಲಿ ವಾಸವಿರುವ ಸಿಬ್ಬಂದಿ ಗೋಳು ಕೇಳೋರಿಲ್ಲ. ಎಲ್ಲಾ ಸಂಕಷ್ಟಗಳನ್ನ ಸಹಿಸಿಕೊಂಡು ಹೋಗುತ್ತಿರುವ ಈ ಸಿಬ್ಬಂದಿಗಳಿಗೆ ಗ್ರೇಟ್ ಎನ್ನಲೇಬೇಕು. ನೀರಾವರಿ ಇಲಾಖೆ ಸಚಿವರೇ ಮೊದಲು ಇತ್ತ ಗಮನ ಹರಿಸಿ. ಕುಮಾರ್, CTV news, Nanjangud.